ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಸಿಂಧನೂರು ಬಸವ ವೃತ್ತದ ಬಳಿ ಇಂದು ದಿನಾಂಕ 14/1/2021ರಂದು ಗುರುವಾರದಂದು ಸಮಯ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5ರವರೆಗೆ ಕರೋಕೆ ಹಾಡುವುದರ ಮೂಲಕ ಸರಳ ರೀತಿಯಲ್ಲಿ ಶ್ರೀ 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 ಶಿವಯೋಗಿ ಹಿಮ್ಮಡಿ ಸಿದ್ದರಾಮೇಶ್ವರ ಜಯಂತಿಯ ಅಂಗವಾಗಿ ಏರ್ಪಡಿಸಲಾಗಿದ್ದ Veeresh devaramani ಅರ್ಪಿಸುವ RG melodious orchestra karaoke studio ವತಿಯಿಂದ ಇಂದು ರಸಮಂಜರಿ ಕಾರ್ಯಕ್ರಮ ಪತಂಜಲಿ ಸ್ಟೋರ್ ವಿ ಮರಿಯಪ್ಪ ಬಂಡಿ ತಾಲೂಕು ಬೋವಿ ಸಮಾಜದ ಆಫೀಸ್ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದು, ಸರ್ವರಿಗೂ ಸಂಗೀತ ಪ್ರಿಯರಿಗೆ ಕರೋಕೆ ಹಾಡಲು ಅವಕಾಶ ಕಲ್ಪಿಸುವುದರ ಮೂಲಕ ಶ್ರೀ ಶ್ರೀ ಶಿವಯೋಗಿ ಹಿಮ್ಮಡಿ ಸಿದ್ದರಾಮೇಶ್ವರ ಜಯಂತಿ ಸರಳ ರೀತಿಯಲ್ಲಿ ರಾಜಕೀಯ ಮುಖಂಡರ ಸಮ್ಮುಖದಲ್ಲಿ ಸಿದ್ದರಾಮೇಶ್ವರ ಭಾವಚಿತ್ರಕ್ಕೆ ಪುಷ್ಪ ಸಲ್ಲಿಸುವ ಮೂಲಕ ಸಸಿಗೆ ನೀರೆರೆದು ನಗರಸಭೆ ಅಧ್ಯಕ್ಷರು ಮಲ್ಲಿಕಾರ್ಜುನ ಪಾಟೀಲ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಎನ್ ಶಿವನಗೌಡ ಗೋರೆಬಾಲ್, ಬೋವಿ ಸಮಾಜದ ಅಧ್ಯಕ್ಷರು ವಿ ಮರಿಯಪ್ಪ ಬಂಡಿ, ವೀರಪ್ಪ ಶಂಭೋಜಿ, ಪತಂಜಲಿ ಭಾಸ್ಕರ ಯೋಗ ಗುರುಗಳು ವಿ ಜನಾರ್ದನ್ ಮೇಸ್ತ್ರಿ, ಕರವೇ ಜಿಲ್ಲಾ ಅಧ್ಯಕ್ಷರು ಉಮೇಶ್ ಹರಳಳ್ಳಿ, ತಾಲೂಕು ಅಧ್ಯಕ್ಷರು ಲಕ್ಷ್ಮಣ ಬೋವಿ, ಪಂಪಾವತಿ ಸೋಮಲಾಪುರ ಶಿಕ್ಷಕರು ಆರ್ಜಿ ಸ್ಟುಡಿಯೋ ಸಂಸ್ಥಾಪಕರು ವೀರೇಶ ದೇವರಮನಿ, ಶರತ್ ಶ್ಯಾಮ್ ಬೋವಿ ಬಂಧುಗಳು, ಬೇರೆ ಬೇರೆ ಜಾತಿ ಧರ್ಮದ ಸಮುದಾಯದವರು ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ತಾಲೂಕು ಆಡಳಿತ ಅಧಿಕಾರಿಗಳ ನಿಯಮದಂತೆ ಕೋವಿಡ್ ಇರುವುದರಿಂದ ಸರಳ ರೀತಿಯಲ್ಲಿ ಅಚ್ಚುಕಟ್ಟಾಗಿ.
ಮೆದಿಕಿನಾಳ ಬಸಮ್ಮ ಚಪ್ಪಾಳೆ ತಟ್ಟಿ. ಪತ್ರಿಕಾ ರಂಗದಲ್ಲಿ ನಮ್ಮ ಭಾಗದಲ್ಲಿ ಮಹಿಳೆಯರ ಕೊರತೆ ಬಹಳ ಇದೆ. ನಾಲ್ಕನೇ ಅಂಗ ಪತ್ರಿಕಾ ರಂಗ ಅಂತ ಹೇಳ್ತೀವಿ. ಆ ಕ್ಷೇತ್ರದಲ್ಲಿ ಬಸಮ್ಮ ಉತ್ತಮ ಸಾಧನೆ ಮಾಡಲಿ, ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾವು ನೀವೆಲ್ಲ ಪ್ರೋತ್ಸಾಹ ನೀಡೋದು.
ಇವತ್ತು ಶ್ರೀ ಸಿದ್ದರಾಮೇಶ್ವರರ ಹುಟ್ಟುಹಬ್ಬ ಸಂದರ್ಭದಲ್ಲಿ ನಮ್ಮೆಲ್ಲ ಕಲಾವಿದರನ್ನ ಕರೆದು ವೀರೇಶ್ ಅವರು ನಮ್ಮನ್ನ ತುಂಬಾ ಅಭಿಮಾನದಿಂದ ಹಾಗೆ ಗೌರವದಿಂದ ನಮ್ಮನ್ನು ಕರಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ನಾನು ಟ್ರ್ಯಾಕ್ ಎಲ್ಲ ಹಾಡ್ತಾ ಇಲ್ಲ. ಯಾವಾಗಲೂ ನಿನ್ನಾತ್ಮನಿಶ್ಚಲವಿರಲು.